ನಾಮಕ್ಕೆ ಸ್ತೋತ್ರವಾಗಲಿ ಪ್ರಿಯ. ಎಲ್ಲರಿಗೂ ಪ್ರೈಸ್ the lord. ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ಆತನು ತನ್ನ ವಾಕ್ಯಗಳ ಮೂಲಕವಾಗಿ ನಮ್ಮನ್ನು ಬಲಪಡಿಸುವುದಕ್ಕಾಗಿ ಶಕ್ತಿಯುಳ್ಳ ದೇವರು ನಮ್ಮ ಜೊತೆಲಿದ್ದಾರೆ ಪ್ರಿಯರೇ. ಈ ಒಂದು ಸಾಯಂಕಾಲ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂಥ ಪ್ರತಿಯೊಂದು ಕೇಡು, ಸಮಸ್ಯೆ, ಶತ್ರುಗಳು, ಭಯ ಅಂತ ಜೀವಿತದಲ್ಲಿ ನಾವು ಜೀವಿಸ್ತಾ ಇದ್ದಿರ್ಬೋದು ಪ್ರಿಯ. ಆದರೆ ಭಯ ಪಡಬೇಡ್ರಿ, ಯಾಕಂದರೆ ದೇವರು ಅದ್ಭುತ ರೀತಿಯಾಗಿ ನಮ್ಮ ಜೊತೆಲಿದ್ದು ಆತನ ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ಧೈರ್ಯಪಡಿಸ್ತಿದ್ದಾರೆ ಪ್ರಿಯ. ಪ್ರಿಯ, ಇಷ್ಟು ದಿನಮಾನಗಳಿಲ್ಲ ನಿಮಗೆ ಯಾವುದೊಂದು ಸಮಸ್ಯೆಗಳು ನೀವು ಭಯಪಡುವಂಥ ಪ್ರತಿಯೊಂದು ಪರಿಸ್ಥಿತಿಯೆಲ್ಲ ದೇವರು ತೆಗೆಯುವಂತರಾಗಿದ್ದಾರೆ ಪ್ರಿಯ. ಹಾಲೆಲೂಯ. ಮತ್ತು ಪ್ರತಿದಿನ ವಾಗ್ದಾನ ಕೇಳ್ತಾ ಇದ್ರಿ, ತುಂಬ ಸಂತೋಷ. ಕೊನೆಯವರೆಗೂ ವಿಡಿಯೋಸ್ ನೋಡುವಂತರಾಗಿರಿ. ಮತ್ತು ದೇವರು ತನ್ನ ವಾಗ್ದಾನ ಮೂಲಕವಾಗಿ ಮತ್ತು ಆತನ ಪ್ರಾರ್ಥನೆಯಲ್ಲಿ ಏಕೆ ಬಯಸುವಾಗ ನಿಜವಾಗಿ ದೇವರು ಕೊಡುವಂಥ ಆಶೀರ್ವಾದವು ಅದ್ಭುತಕರವಾಗಿರುತ್ತೆ ಪ್ರಿಯರೇ. ಮತ್ತು ಈ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಕ್ಯಗಳ ಮುಖಾಂತರವಾಗಿ ನಮ್ಮ ಜೊತೆ ಮಾತಾಡುವಂಥ ದೇವರಾಗಿದ್ದಾರೆ ಪ್ರಿಯರೇ. ಮತ್ತು ಅದೇ ರೀತಿಯಾಗಿ ಎಲ್ಲರೂ ಕಣ್ಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ, ತಂದೆ ಸ್ತೋತ್ರವಾಗಲಿ ಏಸಯ್ಯ. ಒಂದು ಸಾಯಂಕಾಲ ಸಮಯ ಅಪ್ಪ, ನಾವು ನಿಮ್ಮನ್ನು ಆರಾಧಿಸುವಂತೆ, ನಿಮ್ಮನ್ನು ಕೊಂಡಾಡುವಂತೆ ಅಪ್ಪ, ನಿಮ್ಮನ್ನು ಘನಪಡಿಸುವಂತೆ ನಿಮಗೆ ಸಹಾಯ ಮಾಡಿದಕ್ಕಾಗಿ ನಾಮ ಸ್ತೋತ್ರವಾಗಲಿ. ಎಷ್ಟು ಜನರು ಫೇಸ್ಬುಕ್, ಯೂಟ್ಯೂಬ್, ಆನ್ಲೈನ್ದಲ್ಲಿ ಏಕೀಭವಿಸುವಂಥ ಪ್ರತಿಯೊಬ್ಬರ ದೈವ ವಿಶ್ವಾಸಿ ಮಕ್ಕಳ ಜೀವಿತದಲ್ಲಿ ಪ್ರಭಾ ಈ ಒಂದು ಸಾಯಂಕಾಲ ಸಮಯದಲ್ಲಿ ಅದ್ಭುತ ರೀತಿಯಾಗಿ ಪ್ರಭಾ ನಿಮ್ಮ ವಾಕ್ಯಗಳ ಮುಖಾಂತರವಾಗಿ ಪ್ರಭಾ ನಮ್ಮನ್ನು ಧೈರ್ಯಪಡಿಸ್ತಿದ್ರಿ, ನಮ್ಮನ್ನು ಬಲಪಡಿಸ್ತಿದ್ರಪ್ಪ. ಸ್ತೋತ್ರ ಯೇಸಯ್ಯ. ತಂದೆ ದೇವರು, ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂಥ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಆಶೀರ್ವಾದಕರವಾಗಿ ಪ್ರಭಾ ನಿಮ್ಮ ವಾಕ್ಯಗಳ ಮುಖಾಂತರವಾಗಿ ಮಾತಾಡ್ರಿ ಪ್ರಭಾ. ತಂದೆ ದೇವರು, ಎಷ್ಟು ಜನರು ಭಯ, ಚಿಂತೆ, ಶೋಧನೆ, ಶತ್ರು ಭಯ, ಯಾವುದೇ ಒಂದು ಶೋಧನೆ ನೋಡಿ ಭಯಪಡುವಂಥ ಪರಿಸ್ಥಿತಿ ಎಲ್ಲ ಪ್ರಭಾ ಈ ಒಂದು ಸಾಯಂಕಾಲ ಸಮಯ ಪ್ರಭಾ ಅದ್ಭುತ ರೀತಿಯಾಗಿ ಪ್ರಭಾ ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಭಯದಿಂದ ಬಿಡುಗಡೆ ಮಾಡ್ತಿದ್ರಪ್ಪ, ಪ್ರತಿಯೊಂದು ಸಮಸ್ಯೆಗಳಿಂದ ತೆಗಿತಾ ಇದ್ರಪ್ಪ. ಸ್ತೋತ್ರ ತಂದೆ ದೇವರು, ಸಾಯಂಕಾಲ ಸಮಯ ಪ್ರಭಾ ಅದ್ಭುತ ರೀತಿಯಾಗಿ ಪ್ರಭಾ ನಿಮ್ಮ ವಾಕ್ಯಗಳ ಮುಖಾಂತರವಾಗಿ ಪ್ರಭಾ ನಮ್ಮೆಲ್ಲರನ್ನು ತಂದೆ ನೀವೇ ಬಲಪಡಿಸಿ, ನೀವೇ ಸಹಾಯಕನಾಗಿದ್ದು ನಿಮ್ಮ ಕೃಪೆಯಿಂದ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಅದೇ ರೀತಿಯಾಗಿ ನಾವೆಲ್ಲರೂ ಸೇರಿ ಒಂದು worship ಸಾಂಗ್ ಮೂಲಕವಾಗಿ ನಾವು ತಂದೆಯ ದೇವರಿಗೆ ನಾವು ಘನಪಡಿಸುವಂತರಾಗಿರೋಣ ಪ್ರಿಯರೇ. ಎಲ್ಲರೂ ಸೇರಿ ನಾವು ರಾಗವನ್ನು ಹಾಡುವಂತರಾಗಿರೋಣ. ಆಶಯವು ನೀನೇ ಯೇಸಯ್ಯ, ನನ್ನ ಆಧಾರವು ನೀನೇ ಯೇಸಯ್ಯ.
ಆಶ್ರಯವು ನೀವೇ ಯೇಸಯ್ಯ, ನನ್ನ ಆಧಾರವು ನೀವೇ ಯೇಸಯ್ಯ. ನಿನ್ನಿಂದಾಗದ ಕಾರ್ಯವು ಒಂದೂ ಇಲ್ಲ, ನಿಮ್ಮಿಂದೆಲ್ಲವೂ ಸಾಧ್ಯವಯ್ಯ. ನಿಮ್ಮಿಂದಾಗದ ಕಾರ್ಯವು ಒಂದೂ ಇಲ್ಲ, ನಿಮ್ಮಿಂದೆಲ್ಲವೂ ಸಾಧ್ಯವಯ್ಯ. ಇದುವರೆಗೂ ನನ್ನ ನಡೆಸಿದ ಎಬಿನೇಜರ್ ನೀನೇನಯ್ಯ. ಇದುವರೆಗೂ ನನ್ನ ನಡೆಸಿದ ಎಬಿನೇಜರ್ ನೀನೇನಯ್ಯ. ಆರಾಧನೆ, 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 ಆರಾಧನೆ. ಕಷ್ಟದ ದಿನದಿ ನನ್ನಯ ಜೊತೆಗಾರನೆ, ನನ್ನ ಕಣ್ಣೀರಿನ ಸಮಯದಲ್ಲಿ. ಕಷ್ಟದ ದಿನದಿ ನನ್ನಯ ಜೊತೆಗಾರನೆ, ನನ್ನ ಕಣ್ಣೀರಿನ ಸಮಯದಲ್ಲಿ. ನನ್ನ ಕಾಣುವ ನನ್ನ ಒಡೆಯನೇ ಯೆಹೋವ ರೂಹ ನೀವೇ. ನನ್ನ ಕಾಣುವ ನನ್ನ ಒಡೆಯನೇ ಯೆಹೋವ ರೂಹ ನೀನೇ. ಆಶ್ರಯವು ನೀನೇ ಯೇಸಯ್ಯ, ನನ್ನ ಆಧಾರವು ನೀನೇ ಯೇಸಯ್ಯ. ಆರಾಧನೆ, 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 ಆರಾಧನೆ. ನಿನ್ನ ಪ್ರೀತಿಯು ನನಗೆ ಸಾಕುವಯ್ಯ, ನಿನ್ನ ನೆರಳಲ್ಲಿ ಬದುಕುವೆನು. ನಿನ್ನ ಪ್ರೀತಿಯು ನನಗೆ ಸಾಕುವಯ್ಯ, ನಿನ್ನ ನೆರಳಲ್ಲಿ ಬದುಕುವೆನು. ನನ್ನ ಕಾಣುವ ನನ್ನ ಕುರುಬನೇ ಯೆಹೋವ ರೂಹಾ ನೀನೇ. ನನ್ನ ಕಾಣುವ ನನ್ನ ಕುರುಬನೇ ಯೆಹೋವ ರೂಹಾ ನೀನೇ. ಆರಾಧನೆ ಆರಾಧನೆ ಆರಾಧನೆ, ಆಶಯವು ನೀನೇ ಯೇಸಯ್ಯ, ನನ್ನ ಆಧಾರವು ನೀವೇ ಯೇಸಯ್ಯ. ಆಶಯವು ನೀವೇ ಯೇಸಯ್ಯ, ನನ್ನ ಆಧಾರವು ನೀವೇ ಯೇಸಯ್ಯ. ಹಲ್ಲೆಲೂಯಾ. ಪ್ರಿಯರೇ, ದೇವರೇ ನಮಗೆ ಆಶ್ರಯವು ದುರ್ಗವು ಕೋಟೆಯೂ ಆಗಿದ್ದಾನೆ ಪ್ರಿಯರೇ. ಆತ ನಮಗೆಲ್ಲ ವಿಷಯದಲ್ಲಿ ಆತನೇ ನಮಗೆ ಸಹಾಯಕನಾಗಿದ್ದು ನಮ್ಮನ್ನು ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಅದೇ ರೀತಿಯಾಗಿ ನಾವು ಕೆಲವು ನಿಮಿಷಗಳು ನಾವು ದೇವರ ವಾಕ್ಯನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ಆತನು ತನ್ನ ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ಧೈರ್ಯಪಡಿಸಿ ನಮ್ಮನ್ನು ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ ಮತ್ತು Live ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ಪ್ರಾರ್ಥನೆವರೆಗೂ Live ಕಂಟಿನ್ಯೂ ನೋಡುವಂತರಾಗಿರ್ರಿ. ದೇವರು ತನ್ನ ಪರಿಶುದ್ಧ ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ಬಲಪಡಿಸಿ ನಮ್ಮನ್ನು ಆಶೀರ್ವದಿಸಿ ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಈ ಒಳ್ಳೆ ನಮಗೆ ಸಾಯಂಕಾಲ ಸಮಯದಲ್ಲಿ ದೇವರು ಆತನ ವಾಕ್ಯವನ್ನು ಧ್ಯಾನಿಸಿಕೊಳ್ಳುವುದಕ್ಕೆ ನಮ್ಗೆ ಒಳ್ಳೆ ರೀತಿಯಾಗಿ ಸಮಯ ಕೊಟ್ಟಿದ್ದಕ್ಕಾಗಿ ದೇವರು ನಮ್ಮ ಸ್ತೋತ್ರವಾಗಲಿ. ಪ್ರತಿಯೊಬ್ಬರು ನನ್ನೊಂದಿಗೆ ನೀವು ವಾಕ್ಯವನ್ನು ಧ್ಯಾನಿಸುವಂತರಾಗಿರ್ಬೇಕೆಂಬುದಾಗಿ ನಾನು ವಿನಂತಿಸಿಕೊಳ್ಳುವಂತಳಾಗಿದ್ದೇನೆ ಪ್ರಿಯರೇ. ನ್ಯಾಯಸ್ಥಾಪಕರು 6ನೇ ಅಧ್ಯಾಯ 12ನೇ ವರ್ಷದಲ್ಲಿ ನಾವು ಕೆಲವು ವಚನಗಳು ನಾವು ದೇವರ ವಾಕ್ಯನ ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಹೋವನ ದೂತನು ಗಿದ್ಯೋನಿಗೆ ಪ್ರತ್ಯಕ್ಷಕನಾಗಿ ಅವನಿಗೆ ಪರಾಕ್ರಮಶಾಲಿಯೇ, ಯೆಹೋವನು ನಿನ್ನ ಸಂಗಡ ಇದ್ದಾನೆ ಅಂದನು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಲ್ಲಿ ಗಿದ್ಯೋನ ಜೀವಿತ ನೋಡ್ಬೇಕಾದ್ರೆ ದೇವರು ತನ್ನ ದೂತನ ಮೂಲಕವಾಗಿ ದೇವರಿಗೆ ಗಿದ್ಯೋನಿಗೆ ಪ್ರತ್ಯಕ್ಷಕನಾಗಿ, ಅಂದ್ರೆ ಒಂದು ದರ್ಶನ ಮೂಲಕವಾಗಿ ಇಲ್ಲಿ ದೇವರು ಗಿದ್ಯೋನ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯ. ಹಲ್ಲೆಲೂಯಾ. ಪರಾಕ್ರಮಶಾಲಿ ಯೆಹೋವನು ನಿನ್ನ ಸಂಗಡ ಇದ್ದಾನೆ. ಎಂತ ಶಾಲಿ? ಪರಾಕ್ರಮಶಾಲಿ.
ನಮ್ಮಿಂದ ಅಸಾಧ್ಯವಾದುದೆಲ್ಲವನ್ನು ದೇವರಿಗೆ ಸಾಧ್ಯವಾಗುವಂಥದ್ದು. ಅಂಥ ಶಕ್ತಿಯುಳ್ಳ ದೇವರು ನಮ್ಮ ಜೊತೆಲಿದ್ದು ಎಲ್ಲ ಸಮಸ್ಯೆಗಳಿಂದ ದೇವರು ಬಿಡಿಸುವಂತರಾಗಿದ್ದಾರೆ ಪ್ರಿಯ. ಹಲ್ಲೆಲೂಯ. ಇಲ್ಲಿ ಗಿದ್ಯೋನೇ ಭಯ ಪಡ್ತಾ ಇರುವಾಗ ಅವನ ಶತ್ರುಗಳು ನೋಡಿ, ಅವನ ಸಮಸ್ಯೆಗಳು ನೋಡಿ ಭಯ ಪಡುವಂಥ ಪರಿಸ್ಥಿತಿಯಲ್ಲಿ ದೇವರು ಪರಾಕ್ರಮಶಾಲಿಯಾಗಿದ್ದಂಥ ದೇವರು ನಿನ್ನ ಜೊತೆಯಲ್ಲಿ ನಿನ್ನ ಸಂಗಡ ನಾನು ಇದ್ದೇನೆ ಎಂಬುದಾಗಿ ಇಲ್ಲಿ ದೇವರು ಅದ್ಭುತ ರೀತಿಯಾಗಿ ಇಲ್ಲಿ ದರ್ಶನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯ. ಹಲ್ಲೆಲೂಯ. ಇಲ್ಲಿ ಪ್ರಿಯ, ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂಥ ಪ್ರತಿಯೊಂದು ಯುದ್ಧಗಳು, ಹೋರಾಟಗಳು, ಸಮಸ್ಯೆಗಳು ಎಷ್ಟೇ ಬರಲಿ ಪ್ರಿಯರೇ, ಆದರೆ ದೇವರು ನಮ್ಮ ಜೊತೆಯಲ್ಲಿದ್ದು ಅದು ನಮ್ಮ ಪರವಾಗಿ ಹೋರಾಡುವಂಥ ದೇವರಾಗಿದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಎಂಥ ಸಮಸ್ಯೆಗಳು ಬರಲಿ ನಾವು ಭಯ ಪಡುವಂತರಾಗಿರ್ಬೋದು. ಎಂಥ ಶೋಧನೆಗಳು, ಎಷ್ಟೇ ಶತ್ರುಗಳು ನಮ್ಮನ್ನು ಹಿಂಬಾಲಿಸ್ಬೇಕು, ನಮ್ಮನ್ನು ಅವಮಾನ ಪಡಿಸ್ಬೇಕು, ನಮ್ಮನ್ನು ಅನೇಕ ವಿಷಯಗಳು ನಮ್ಮನ್ನು ನಾಶ ಮಾಡ್ಬೇಕಂತೇಳಿ ಯಾವ್ಯಾವ ಯೋಚನೆ ಇಟ್ಕೊಂಡು ಯಾವ ಕೆಟ್ಟ ಆಲೋಚನೆಯಿಂದ ನಮ್ಮ ಮೇಲೆ ಬಂದರೂ ಯಾವ ಶತ್ರುಗಳು ನಮಗೇನು ಮಾಡ್ಲಕ್ಕ ಸಾಧ್ಯ ಇಲ್ಲ ಪ್ರಿಯ. ಯಾಕಂದ್ರೆ ದೇವರು ನಮ್ಮ ಜೊತೆಲಿದ್ದು ಆತನು ನಮಗೆ ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯ. ಹಾಲೆಲೂಯ. ಎಷ್ಟು ಜನರು ಯಾವ ಸಮಸ್ಯೆಗಳು ನೋಡಿ ನೀವು ಭಯ ಪಡ್ತಿದಿರ್ಬೋದು, ಯಾವ ಶತ್ರುಗಳು ನೋಡಿ ನೀವು ಭಯ ಪಡ್ತಿದಿರ್ಬೋದು, ನಮ್ಮ ಜೀವನ ಏನಾಗ್ಬೋದು, ನಮ್ಮ ಜೀವನ ಯಾವ ಸ್ಥಿತಿಯಲ್ಲಿ ಮುಳುಗಿ ಹೋಗ್ಬೋದು, ಯಾವ ಶತ್ರುಗಳು ಬಂದು ನಮ್ಗೆ ಯಾವ ಸಮಯದಲ್ಲಿ ನಮ್ಗೆ ನಾಶ ಮಾಡಿ ಹೋಗ್ಬೋದು ಎಂಬುದಾಗಿ ಆ ಮನುಷ್ಯನ ನೋಡಿ ನಾವು ಭಯ ಪಡ್ತಾ ಇರ್ತೀವಿ ಪ್ರಿಯರೇ. ಆದರೆ ದೇವರು ಅದ್ಭುತ ರೀತಿಯಾಗಿ ನಾನು ನಿನ್ನ ಸಂಗಡ ಇದ್ದೇನೆ ಎಂಬುದಾಗಿ. ಹಾಲೆಲೂಯ. ಪರಾಕ್ರಮಶಾಲಿಯಾದಂಥ ದೇವರು ನಮ್ಮ ಜೊತೆಲಿದ್ದು ಈ ಸಾಯಂಕಾಲ ಸಮಯದಲ್ಲಿ ನಮಗೆ ಅದ್ಭುತ ರೀತಿಯಾಗಿ ಆತನು ತನ್ನ ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ಧೈರ್ಯಪಡಿಸ್ತಿದ್ದಾರೆ ಪ್ರಿಯ. ಹಾಲೆಲೂಯ. ಇಷ್ಟು ದಿನಮಾನಗಳೆಲ್ಲ ನಾವು ಶತ್ರುಗಳು ನೋಡಿ ನಾವು ಬಲನೆತ್ತ ಸ್ಥಿತಿಯಲ್ಲಿ ಭಯದಿಂದ ಆತ್ಮವಿಶ್ವಾಸದಿಲ್ಲದ ಹಾಗೆ ಕಣ್ಣೀರಿಡುತ್ತಾ ದುಃಖದಲ್ಲಿ ನಾವು ಜೀವಿಸಿರ್ಬೋದು ಪ್ರಿಯರೇ. ಆದರೆ ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮ ಜೊತೆಲಿದ್ದಾರೆ ಎಂಬುದಾಗಿ ನಾವು ನಂಬುವಂತರಾಗಿರ್ಬೇಕು ಪ್ರಿಯರೇ. ದೇವರು ಪ್ರತಿಯೊಂದು ಪರಿಸ್ಥಿತಿಲಿ ಆತ ನಮ್ಮನ್ನು ಕೈ ಬಿಡುವಂಥ ದೇವರಲ್ಲ ಪ್ರಿಯರೇ. ಆತ ನಮ್ಗೆ ಎಲ್ಲ ಸಮಸ್ಯೆಗಳಿಂದ ನೋಡುವಂಥ ದೇವರು. ಪ್ರತಿಯೊಂದು ಶತ್ರುಗಳ ಭಯದಿಂದ ನಮ್ಮನ್ನು ತೆಗೆದು ಆತ ನಮ್ಮ ಜೊತೆಲಿದ್ದು ನಮ್ಮ ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ನಾವಾದರೂ ಮಾನಲೋಕ ಮನುಷ್ಯರು ಪ್ರತಿಯೊಂದು ಸಮಸ್ಯೆಗಳು ನೋಡಿ ನಾವು ಭಯಪಟ್ಟು, ಪ್ರತಿಯೊಂದು ಶತ್ರುಗಳು ನೋಡಿ ನಾವು ಭಯಪಟ್ಟು ಜೀವಿಸುವಂತರಾಗಿರ್ತೀವಿ ಪ್ರಿಯರೇ. ಪ್ರಿಯ, ದೇವರು ತನ್ನ ಮಕ್ಕಳನ್ನು ಪ್ರತಿಯೊಂದು ವಿಷಯದಲ್ಲಿ ಆತನು ನಮ್ಮ ಮಕ್ಕಳ ಜೊತೆಲಿದ್ದು ಆತನು ತಂದೆಯಾಗಿ ನಮ್ಮ ನಡೆಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಅದೇ ವಚನದಲ್ಲಿ 16ನೇ ವಚನದಲ್ಲಿ ನೋಡ್ಬೇಕಾದ್ರೆ ಪ್ರಿಯರೇ, ನಾನು ನಿನ್ನ ಸಂಗಡ ಇರುವುದರಿಂದ ನೀನು ಮಿದ್ಯಾನರೆಲ್ಲರನ್ನು ಒಬ್ಬ ಮನುಷ್ಯನಂತೆ ಎಂಬಂತೆ ಸಂಹರಿಸಿ ಬಿಡುವಿ. ಹಾಲೆಲೂಯ.
ಹಲ್ಲೆಲೂಯ. ನಾನು ನಿನ್ನ ಸಂಗಡ ಇರುವುದರಿಂದಲೇ ಯುದ್ಧವನ ಒಂದು ಸೈನ್ಯವು ಎಷ್ಟೇ ಒಂದು ಶತ್ರುಗಳು ಹೋರಾಟಗಳು ನಿನ್ನ ಮೇಲೆ ಬರಲಿ, ಆದ್ರೆ ನೀನು ಭಯ ಪಡಬೇಡ. ಯಾಕಂದ್ರೆ ಅವೆಲ್ಲ ಶತ್ರು ಒಬ್ಬ ಮನುಷ್ಯನಂತೆ ನೀನೇನು ಮಾಡುವಿ? ಸಂಹರಿಸಿ ಬಿಡುವಿ. ನೀನು ಭಯ ಪಡ್ತಿರ್ಬೋದು, ಯುದ್ಧವನ್ನು ಸೈನ್ಯ ಬಹಳವಾಗಿದೆ, ನನ್ನ ಮೇಲೆ ಬರ್ತಾಯಿದೆ, ನನಗೆ ವಿರುದ್ಧವಾಗಿ ಹೋರಾಡಕ್ಕೆ ಬರ್ತಾಯಿದ್ದಾರೆ ಎಂಬುದಾಗಿ ನೀನು ಭಯ ಪಡ್ತಾ ಇರ್ಬೋದು ಗಿದ್ದೋನ. ಆದರೆ ಭಯ ಪಡಬೇಡ. ಅವರೆಲ್ಲರಿಗೆ ಒಬ್ಬ ಮನುಷ್ಯನಂತೆ ನೀನೇನು ಮಾಡುವಿ? ಸಂಪೂರ್ಣವಾಗಿ ಅವ್ರನ್ನೆಲ್ಲರನ್ನು ಕೊಂದು ಹಾಕಿಬಿಡುವಿ, ಅವ್ರಿಗೆ ಸಂಪೂರ್ಣವಾಗಿ ಸಂಹರಿಸಿ ಬಿಡುವಿ ಎಂಬುದಾಗಿ ಇಲ್ಲಿ ದೇವರು ಗಿದ್ದೋನಿಗೆ ಒಂದು ಧೈರ್ಯದ ಒಂದು ಆತ್ಮ ಬಲದಿಂದ ದೇವರು ಇಲ್ಲಿ ಮಾತಾಡ್ತಾ ಇದ್ದಾರೆ ಪ್ರಿಯ. ಹಲ್ಲೆಲೂಯ. ನಮ್ಮ ಜೊತೆಯಲ್ಲಿ ನಮಗೆ ಎದುರಾಗುವಂಥ ಎಷ್ಟೇ ಶತ್ರುಗಳು ನಮಗೆ ಹಿಂಬಾಲಿಸಿ ಬರುವಾಗ ದೇವರೇನು ಮಾಡ್ತಾರೆ? ಅವರೆಲ್ಲರನ್ನು ಒಂದೇ ಮನುಷ್ಯನಂತೆ, ಒಬ್ಬ ಮನುಷ್ಯನಂತೆ ನಾವೇನ್ ಮಾಡ್ಬೇಕಂತೆ? ಜಯಿಸುವಂತರಾಗಿದ್ದೇವಂತೆ. ಯಾವಾಗ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮನ್ನು ನಡೆಸುವಾಗ ಮಾತ್ರ ನಾವೆಲ್ಲ ಶತ್ರುಗಳಿಂದ ನಾವು ಜಯಿಸುವಂತರಾಗಿದ್ದೇವೆ. ನಮಗೆ ಎದುರಾಗುವಂಥ ಪ್ರತಿಯೊಂದು ಶತ್ರು ನಾವು ಸಂಪೂರ್ಣವಾಗಿ ಸಂಹರಿಸಿ ಬಿಡುವಂತರಾಗಿದ್ದೇವೆ ಪ್ರಿಯರೇ. ಹಲ್ಲೆಲೂಯ. ನಮಗೆ ಕೇಡು ಮಾಡಬೇಕು, ನಮ್ಮನ್ನು ಯಾವ ವಿಷಯದಲ್ಲಿ ನಮ್ಮ ಜೀವನ ನಾಶನ ಆಗಿ ಬಿಡಬೇಕೆಂಬುದಾಗಿ ಅನೇಕ ವಿಷಯಗಳಲ್ಲಿ ನಮಗೆ ಶತ್ರುಗಳು ಸಮಸ್ಯೆ ಉಂಟು ಮಾಡ್ತಾ ಇರ್ತಾರೆ ಪ್ರಿಯರೇ. ಆದರೆ ಇಲ್ಲಿ ದೇವರು ಅದ್ಭುತ ರೀತಿಯಾಗಿ ತನ್ನ ವಾಕ್ಯಗಳ ಮುಖಾಂತರವಾಗಿ ಯಾವ ರೀತಿಯಾಗಿ ನಮ್ಮನ್ನು ಧೈರ್ಯಪಡಿಸಿದ್ರು ಎಂಬುದಾಗಿ ನಾವು ಕೆಲವು ನಿಮಿಷಗಳು ನಾವು ಆಲೋಚನೆ ಮಾಡಬೇಕು ಪ್ರಿಯರೇ. ಇಲ್ಲಿ ಗಿದ್ದೋನ ಜೊತೆಲಿದ್ದಂಥ ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ನಮ್ಮ ಜೊತೆಲಿದ್ದು ದೇವರು ನಮಗೆ ಸಹಾಯ ಮಾಡ್ತಿದ್ದಾರೆ, ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ನಾವು ನಂಬುವುದಾದರೆ ದೇವರು ನಮ್ಮ ಜೊತೆಲಿದ್ದು ಆತನು ಯುದ್ಧ ಮಾಡುವಂತರಾಗಿದ್ದಾರೆ ಪ್ರಿಯ. ಹಲ್ಲೆಲೂಯ. ಗಿದ್ದೋನೆ, ನೀನು ಭಯ ಪಡುವಂತ ಅವಸರವಿಲ್ಲ, ನಾನು ನಿನ್ನ ಜೊತೆಲಿದ್ದೇನೆ. ಎಷ್ಟು ಒಳ್ಳೆ ಅದ್ಭುತಕರವಾಗಿ ಇಲ್ಲಿ ದೇವರು ನಮ್ಮ ಜೊತೆಲಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಾವು ಭಯಪಡುವಂಥ, ನಾವು ಚಿಂತಿಸುವಂಥ, ನಾವು ಯೋಚಿಸುವಂಥ, ನಾವು ಯಾವುದೊಂದು ವಿಷಯದಲ್ಲಿ ನಾವು ಭಯಕ್ಕೆ ಒಳಗೋಗಿಂತ ಪ್ರತಿಯೊಂದು ಪರಿಸ್ಥಿತಿಯೆಲ್ಲ ದೇವರು ಈ ಸಾಯಂಕಾಲ ಸಮಯದಲ್ಲಿ ದೇವರು ನಮಗೆ ಸಂಪೂರ್ಣವಾಗಿ ಬಿಡುಗಡೆ ಮಾಡ್ಲತ್ತಿದ್ದಾರೆ ಪ್ರಿಯ. ಕುಟುಂಬ ವಿಷಯದಲ್ಲ, ಕೆಲಸದ ವಿಷಯದಲ್ಲಿ ಭಯ ಪಡ್ತಿದ್ದೀರಾ, ನೀವು ಯಾವ ವಿಷಯದಲ್ಲಿ ಭಯಪಟ್ಟು ನೀವು ಜೀವಿಸುವಂಥ ಪ್ರತಿಯೊಂದು ಸಮಸ್ಯೆಗಳಿಂದ ದೇವರು ಏನು ಮಾಡ್ತಿದ್ದಾರೆ? ಬಿಡುಗಡೆ ಮಾಡ್ತಿದ್ದಾರೆ. ನಿನಗೆ ಎದುರಾಗುವಂಥ ಪ್ರತಿಯೊಂದು ಹೋರಾಟಗಳು, ಸಮಸ್ಯೆಗಳು, ನೀನು ಒಬ್ಬ ಮನುಷ್ಯ ಅಂತ ನೀನು ಸಂಹರಿಸಿ ಬಿಡುವಿ. ಅವು ಎಷ್ಟೋ ಒಂದು ಬಲವುಳ್ಳ ಶತ್ರು ಆಗಿರ್ಬೋದು, ಎಷ್ಟೇ ಒಂದು ಬಲವುಳ್ಳ ಸಮಸ್ಯೆ ನಿನ್ನ ಜೀವಿತದಲ್ಲಿ ನಡೀತಾ ಇದ್ದಿರ್ಬೋದು, ಆದ್ರೆ ಭಯ ಪಡಬೇಡ. ಅವೆಲ್ಲ ಸಂಹರಿಸೋದಕ್ಕೆ ನಾನು ನಿನ್ನ ಸಂಗಡ ಇದ್ದೇನೆ. ಹಲ್ಲೆಲೂಯ. ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ಈ ವಾಕ್ಯಗಳ ಮುಖಾಂತರವಾಗಿ ನಮಗೆ ಎಷ್ಟು ಬಲವುಳ್ಳ ಮಾತುಗಳಿಂದ ನಮ್ಮನ್ನು ಧೈರ್ಯಪಡಿಸ್ತಿದ್ದಾರೆ ಪ್ರಿಯ. ಯಾರು ಎಷ್ಟು ಜನರು ನಂಬುತ್ತಾ ಇದ್ದಾರೆ ಸಾಯಂಕಾಲ ಸಮಯದಲ್ಲಿ, ದೇವರು ನಮ್ಮ ಜೊತೆಲಿದ್ದಾರೆ, ನಮ್ಮ ಜೊತೆಲಿದ್ದು ಆತ ನಮ್ಮನ್ನು ನಡೆಸ್ತಾ ಇದ್ದಾರೆ. ನಮಗೆ ಎದುರಾಗುವಂಥ ಪ್ರತಿಯೊಂದು ಭಯಪಡುವಂಥ ಸಮಸ್ಯೆಗಳಿಂದ ದೇವರು ನಮ್ಮನ್ನು ಬಿಡಿಸ್ತಾ ಇದ್ದಾರೆ ಎಂಬುದಾಗಿ ನಾವು ನಂಬೋದಾದರೆ ದೇವರು ನಿಜವಾಗಿಯೂ ಈ ಕಾರ್ಯವು ನಮ್ಮ ಜೀವಿತದಲ್ಲಿ ನಡೆಯೋದಕ್ಕೆ ಸಾಧ್ಯ ಉಂಟು ಪ್ರಿಯರೇ. ಆತ ನಮಗೆ ಆಶ್ರಯವು, ಆತ ನಮಗೆ ದುರ್ಗನು, ಆತ ನಮಗೆ ಕೋಟೆವು. ನಮ್ಮಿಂದ ಅಸಾಧ್ಯದ ಎಲ್ಲವನ್ನು ಆತನು ಸಾಧ್ಯವಾಗಿ ನಮ್ಮ ಜೀವಿತ ನಡೆಸುವಂಥ ದೇವರು ಪ್ರಿಯರೇ. ಈ ಸಾಯಂಕಾಲ ಸಮಯ ನಾವು ಸಹ ದೇವರಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಂತರಾಗಿರ್ಬೇಕು. ನಾವು ತಂದೆ ದೇವರೇ, ನಮಗೆ ಎದುರಾಗುವಂಥ ಪ್ರತಿಯೊಂದು ಸಮಸ್ಯೆಗಳು, ಹೋರಾಟಗಳು ನಿನಗೆ ಗೊತ್ತುಂಟು ಪ್ರಭಾ. ನಮಗೆ ಎದುರಾಗುವಂಥ ಪ್ರತಿಯೊಂದು ಶತ್ರು ಸಮಸ್ಯೆಗಳು ಅಬ್ಬಾ, ನಿನ್ನಿಂದ ಮಾತ್ರ ನಾನು ಜಯಿಸುವಂತನಾಗಿದ್ದೀನಿ ಪ್ರಭಾ. ನನಗೆ ಎದುರಾಗುವಂಥ ಪ್ರತಿಯೊಂದು ವಿಷಯದಲ್ಲಿ ನಾ ಭಯ ಪಡುವಂಥ ಪ್ರತಿಯೊಂದು ವಿಷಯದಲ್ಲಿ ತಂದೆ ನೀ ನನ್ನ ಜೊತೆಲಿದ್ದು ಅವೆಲ್ಲ ಸಮ್ಮರಿಸಿ ಬಿಡುವುದಕ್ಕೆ ತಂದೆ ನೀ ನನಗೆ ಶಕ್ತಿ ಕೊಡಪ್ಪ, ನೀ ನನಗೆ ಬಲ ಕೊಡಪ್ಪ ಅಂಥೇಳಿ ನಾವು ಸಹ ಪ್ರಾರ್ಥನೆ ಮಾಡುವಂತರಾಗಿರ್ಬೇಕು ಪ್ರಿಯರೇ. ಈ ಒಂದು ಸಾಯಂಕಾಲ ಸಮಯದಲ್ಲಿ ಈ ವಾಕ್ಯಗಳ ಮುಖಾಂತರವಾಗಿ ದೇವರು ನಮ್ಮೆಲ್ಲರ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ನಮ್ಮನ್ನು ನಡೆಸುವಂಥದ್ದಾಗಿದೆ ಪ್ರಿಯರೇ. ನಾವು ಈ ಒಂದು ಸಾಯಂಕಾಲ ಸಮಯದಲ್ಲಿ ನಾವು ತಂದೆ ದೇವರಿಗೆ ಬೇಡಿಕೊಳ್ಳುವಂತ, ತಂದೆ ದೇವರೇ, ಗಿದ್ದೋನಿಗೆ ಯಾವ ರೀತಿಯಾಗಿ ತಂದೆ ನೀನು ಧೈರ್ಯಪಡಿಸಿ, ನೀನು ಬಲಪಡಿಸಿ, ಗಿದ್ದೋನ ಜೊತೆಲಿದ್ದಂಥ ದೇವರಪ್ಪ, ನೀನು ಎಲ್ಲ ವಿಷಯ ನೀನು ಜಯ ಕೊಟ್ಟಿದ್ದಂಥ ದೇವರು, ಈ ಒಂದು ಸಾಯಂಕಾಲ ಸಮಯಪ್ಪ ನೀವು ನಮ್ಮ ಜೊತೆಲಿದ್ದೀರಪ್ಪ, ನಮಗೆ ಜಯ ಕೊಡುವಂಥ ದೇವರು ನೀವಾಗಿರಪ್ಪ, ಪರಾಕ್ರಮಶಾಲಿ ಆಗಿದಂಥ ದೇವರು ನೀವು ನಮ್ಮ ಜೀವಿತದಲ್ಲಿ ಈ ಒಂದು ಸಾಯಂಕಾಲ ಸಮಯದಲ್ಲಿ ತಂದೆ ಅದ್ಭುತಗಳನ್ನು ಮಾಡ್ತಾ ಇದ್ದೀರಪ್ಪ ಅಂಥೇಳಿ ನಾವು ಸಹ ದೇವರಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡುವಾಗ ನಿಜವಾಗಿಯೂ ಸಾಯಂಕಾಲ ಸಮಯದಲ್ಲಿ ವಾಕ್ಯದ ಮುಖಾಂತರವಾಗಿ ದೇವರು ಪ್ರತಿಯೊಬ್ಬರ ಜೀವಿತದಲ್ಲಿ ಆತ್ಮ ಬಲದಿಂದ, ಆತ್ಮಶಕ್ತಿಯಿಂದ ಎಲ್ಲರ ಜೀವಿತದಲ್ಲಿ ದೇವರು ಆಶ್ವಸಿಸಲಿ, ಬಲಪಡಿಸಲಿ ಎಂಬುದಾಗಿ ನಾನು ಪ್ರಾರ್ಥಿಸುವಂತಾಗಿದ್ದೇನೆ. ಪ್ರತಿಯೊಬ್ಬರು ಈ ವಾಕ್ಯ ಕೇಳಿ ಆತ್ಮ ಬಲ ಹೊಂದ್ಕೊಂಡು ನೀವು ಸಂತೋಷವುಳ್ಳವರಾಗಿರಿ. ಮತ್ತು ಪ್ರತಿ ಸಾಯಂಕಾಲ Live ಇರುತ್ತೆ, ಪ್ರತಿಯೊಬ್ಬರು ಲೈವ್ದಲ್ಲಿ ಸಹಾಯಕ್ಕೆ ಬಯಸ್ರಿ. ಮತ್ತು ಈ ಒಂದು ಸಾಯಂಕಾಲ ಸಮಯದಲ್ಲಿ ಈ ವಾಕ್ಯದ ಮುಖಾಂತರವಾಗಿ ನಮ್ಮೆಲ್ಲರನ್ನೂ ದೇವರ ಆಶ್ವಸಿಸಿ ಬಲಪಡಿಸಿ ನಡೆಸುವಂಥ ದೇವರಾಗಿದ್ದರು ಪ್ರೇರೆ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಸಾಯಂಕಾಲ ಸಮಯದಲ್ಲಿ ಎಷ್ಟು ಜನರು ಪ್ರಾರ್ಥನೆ ಕೂಟ, ಆನ್ಲೈನ್, ಫೇಸ್ಬುಕ್, ಎಷ್ಟು ಜನರು ತಂದೆ Live ನೋಡ್ತಾ ಇದ್ರಪ್ಪ. ಪ್ರತಿಯೊಬ್ಬರ ಜೀವಿತದಲ್ಲಿ ಪ್ರಭಾ ಈ ಒಂದು ಸಾಯಂಕಾಲ ಸಮಯ ಈ ಗಳಿಗೆ ನಿಮಿಷದಲ್ಲಿ ಪ್ರಭಾ ಅವರಿಗೆ ಎದುರಾಗುವಂಥ ಪ್ರತಿಯೊಂದು ಸಮಸ್ಯೆಗಳು, ಶತ್ರುಗಳು ಭಯದಿಂದ ಎಲ್ಲವನ್ನು ಬಿಡುಗಡೆ ಮಾಡ್ತಿದ್ರಪ್ಪ. ಸ್ತೋತ್ರ. ಅವ್ರ ಜೀವಿತದಲ್ಲಿ ಕಷ್ಟಂಬ ಸಮಸ್ಯೆ, ರೋಗಂಬ ಸಮಸ್ಯೆ, ಯಾವ್ಯಾವ ವಿಷಯದಲ್ಲಿ ತಂದೆ ಅವರು ಭಯಪಡುವಂಥ ಪ್ರತಿಯೊಂದು ಪರಿಸ್ಥಿತಿಗಳೆಲ್ಲ ಪ್ರಭಾ ನೀವು ಬಿಡುಗಡೆ ಮಾಡ್ತಿದ್ರಪ್ಪ. ಸ್ತೋತ್ರ, ಹಾಲೆಲೂಯ. ಗಿದ್ದೋನ ಜೊತೆಲಿದ್ದಂಥ ದೇವರು ಈ ಒಂದು ಸಾಯಂಕಾಲ ಸಮಯದಲ್ಲಿ ನಾವು ವಾಕ್ಯ ಕೇಳುವಂಥ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ನೀವು ನಮ್ಮ ಜೊತೆಲಿ ಇದಿರಿ ಎಂಬುದಾಗಿ ನಾವು ನಂಬುವಂತರಾಗಿದ್ದೇವಪ್ಪ. ನಾವು ಯಾವ ವಿಷಯದಲ್ಲಿ ಯಾವ ಸಮಸ್ಯೆಗಳು, ಯಾವ ಶತ್ರುಗಳು ನೋಡಿ ಭಯಪಡುವಂಥ ಅವಸರವಿಲ್ಲಪ್ಪ. ನೀವು ನಮ್ಮ ಜೊತೆಲಿದ್ದು ನಮ್ಮ ನಡೆಸುವಂಥ ದೇವರು, ಶಕ್ತಿಯುಳ್ಳ ದೇವರು ನೀವಾಗಿದ್ದೀರಪ್ಪ ಅಂತೇಳಿ ನಾವು ಪ್ರತಿಯೊಬ್ಬರು ತಂದೆ ಈ ವಾಕ್ಯನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ನಾವು ಪ್ರಾರ್ಥಿಸುವಾಗ ಪ್ರಭಾ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವು ಎಲ್ಲ ವಿಷಯದಲ್ಲಿ ತಂದೆ ನೀವು ಆಶ್ರಯಿಸಿ ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್.
ಪ್ರಿಯರೇ, ಎಷ್ಟು ಜನರು ಈ ವಾಕ್ಯನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ನೀವು ಸಂತೋಷವುಳ್ಳರಾಗಿದ್ದರು ಪ್ರಿಯರೇ. ಈ ವಾಕ್ಯನು ಅನೇಕರಿಗೆ ತಿಳಿಯಪಡಿಸುವಂತರಾಗಿರಿ. ನೀವು ಹೊಂದ್ಕೊಂಡಿರುವಂಥ ಸಂತೋಷವು ಬಲವು ಅವರು ಸಹ ಹೊಂದ್ಕೊಳ್ಳುವಂತರಾಗಿರ್ತಾರೆ ಪ್ರಿಯರೇ. ಮತ್ತು ಪ್ರತಿದಿನ Live ಇರುತ್ತೆ, Live ಕಂಟಿನ್ಯೂ ಫಾಲೋ ಮಾಡಿರಿ ಮತ್ತು ಕೊನೆವರೆಗೂ ವಿಡಿಯೋನು ನೋಡುವಂತರಾಗಿರ್ರಿ. ಯಾಕಂದರೆ ದೇವರು ತನ್ನ ಪರಿಶುದ್ಧವಾದ ವಾಕ್ಯದ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡಿ ಆಶೀರ್ವಾದ ಪ್ರಾರ್ಥನೆ ಮೂಲಕವಾಗಿ ನಮ್ಮನ್ನು ಬಲಪಡಿಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಒಳ್ಳೆ ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿದ್ದೇವೆ ಪ್ರಿಯರೇ. ಯಾರಾದರೂ ಹೊಸೊಬ್ರು ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ಬಲಪಡಿಸಿ, ನಮ್ಮನ್ನು ಧೈರ್ಯಪಡಿಸಿ, ನಮಗೆ ಆಧಾರ ನೀಡಿ ನಮ್ಮನ್ನು ಕಾಯ್ದು ಕಾಪಾಡುವಂಥ ದೇವ್ರ ಪ್ರಿಯರೇ. ಈ ವಾಕ್ಯಗಳ ಮುಖಾಂತರವಾಗಿ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಲಿ, ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.
ದಮ್ ಯಾಕೆ ಹೊಂಟದ ನಿನಗೆ? ಯಾಕೆ ಮಾಡ್ತಿದ್ದಿ?